ಓಂ ನಮಃ ಶಿವಾಯ, ಓಂ ಶ್ರೀ ಗಣೇಶಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ಕೆಲವು ಕನಸುಗಳು ಬಿದ್ದರೆ ನಿಮಗೆ ಗಣೇಶ ದೇವರ ಅಂದರೆ ಗಣಪತಿ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ, ಅವರು ನಿಮಗೆ ಒಲಿದಿದ್ದಾರೆ ಅನ್ನುವ ಅರ್ಥವನ್ನು ನೀಡುವಂಥದ್ದು. ಅದರ ಬಗ್ಗೆ ಹೇಳ್ತಾನೆ. ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಇನ್ನೊಂದು ಏನು ಅಂದರೆ, ಆದಷ್ಟು ಲೈಕ್ ಮಾಡಿ, ಲೈಕ್ ಮಾಡಿ ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನನಗೆ ಖುಷಿಯಾಗುವಂಥದ್ದು, ನಾನು ಮಾಡೋದಕ್ಕೆ ವೀಡಿಯೋ ಮಾಡೋದಕ್ಕೆ ಸಾರ್ಥಕ ಅಂತ ಅನಿಸುತ್ತೆ. ಹಾಗೆ ನಿಮಗೆ ಏನಾದರೂ ಸಮಸ್ಯೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಅದು ಅರ್ಥ ಆಗುವಾಗೆ ಡೀಟೇಲ್ ಆಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸ್ಬೋದು, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೂ ಖಂಡಿತವಾಗ್ಲೂ ಕೊಡ್ತೇನೆ. ಆದರೆ ಅರ್ಧಂಬರ್ಧ ಪ್ರಶ್ನೆ ಹಾಕಬೇಡಿ, ಕರೆಕ್ಟಾಗಿ ಬರೆದು ಕಳುಹಿಸಿ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಅನ್ನೋ ಯಾವುದೂ ನಿಯಮ ಇಲ್ಲ. ಎಲ್ರಿಗೂ ಒಂದಲ್ಲ ಒಂದು ಕನಸು ಬೀಳುವಂಥದ್ದು, ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ಆದಷ್ಟು ಒಂದು ಮುಂದಿನ ಒಳ್ಳೆಯದು ಕೆಟ್ಟದು ಅದರ ಸೂಚನೆಯನ್ನು ನೀಡುವಂಥದ್ದು. ಕೆಲವೊಂದು ಕನಸುಗಳು ನೆನಪಿರುತ್ತೆ, ಇನ್ನು ಕೆಲವು ಕನಸುಗಳು ಮರೆತು ಹೋಗುತ್ತೆ. ಅದು ಕೂಡ ಇಂಥ ಕೆಲವು ಕನಸುಗಳು ಬಿದ್ದಾಗ ಅಥವಾ ದೇವರಿಗೆ ಸಂಬಂಧಪಟ್ಟ ಕನಸುಗಳು ಬಿದ್ದಾಗ ಅದು ಖಂಡಿತವಾಗ್ಲೂ ಅದೊಂದು ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಆ ಥರ ಈ ಥರ ಎಲ್ಲ ಕನಸಿನಲ್ಲಿ ಕಂಡರೆ, ಏನಾದರೂ ನಿಮ್ಮ ಕನಸಿನಲ್ಲಿ ಕಂಡರೆ ನಿಮಗೆ ಖಂಡಿತವಾಗ್ಲೂ ಆ ವಿಘ್ನ ನಿವಾರಕನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಏನು ಅಂದರೆ ಆನೆ, ಆನೆಯ ಏನಾದರೂ ಕನಸುಗಳು ಬಿದ್ದರೆ ಅಂದರೆ ಯಾವ ಥರ ಅಂದರೆ, ನೀವು ಕನಸಿನಲ್ಲಿ ಆನೆಯನ್ನು ಕಂಡರೆ ಶೀಘ್ರದಲ್ಲಿ ನಿಮ್ಮ ಮನೆಗೆ ಸಂಪತ್ತು, ಸಂತೋಷ, ಸಮೃದ್ಧಿ ಬರುತ್ತೆ ಅಂತ ಅರ್ಥ. ಮುಂದೆ ಅಂದರೆ ಅದು ಸೂಚನೆಯನ್ನು ಕೊಡುವಂಥದ್ದು. ಕನಸು ಬಿದ್ದ ನೆಕ್ಸ್ಟ್ ಡೇನೇ ಆಗುತ್ತೆ ಅಂತಲ್ಲ, ಮುಂದೆ ಅದು ಮುಂದಿನ ಒಂದು ಒಳ್ಳೆಯ ದಿನಗಳನ್ನು ಸೂಚಿಸುವಂಥದ್ದು. ಹಾಗೆ ಕನಸಿನಲ್ಲಿ ಏನಾದರೂ ಆನೆಗಳ ಹಿಂಡು ಕಂಡರೆ ಅದು ನಿಮಗೆ ಏನಾದರೂ ಸಾಲದಿಂದ ನೀವು ಬಳಲ್ತಾ ಇದ್ದೀರಿ ಅಂದರೆ ಮುಂದೆ ಆ ಸಾಲಗಳು ತೀರುತ್ತವೆ ಅನ್ನುವ ಅರ್ಥ. ಹಾಗೆ ಕನಸಿನಲ್ಲಿ ಇಲಿಯನ್ನು ಕಂಡರೆ, ಅದು ಕೂಡ ಬಿಳಿ ಕಲರ್ ಇಲಿ ಏನಾದರೂ ಕಂಡರೆ ಅದು ಶುಭ ಸಂಕೇತ. ಇದು ಮುಂಬರುವ ದಿನಗಳಲ್ಲಿ ನಿಮಗೆ ಆರ್ಥಿಕ ಲಾಭವನ್ನು ನೀಡುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಮತ್ತು ಏನಾದರೂ ಒಂದು ಕುಟುಂಬದಲ್ಲಿ ಏನು ಯಾರಾದರೂ ಮೋಸ ಹೋಗ್ತಾ ಇದ್ದಾರೆ ಅದರ ಬಗ್ಗೆ ಎಚ್ಚರಿಕೆ ನೀಡುವಂಥದ್ದು ಅಂತಲೇ ಹೇಳ್ಬೋದು. ಅದರ ಬಗ್ಗೆ ಸ್ವಲ್ಪ ನೀವು ಏನು ಮಾಡಬೇಕು, ಜಾಗರೂಕರಾಗಿರಬೇಕು ಅಂತ ಹೇಳುತ್ತೆ. ಹಾಗೆ ನವಿಲು, ನಿಮ್ಮ ಕನಸಿನಲ್ಲಿ ಏನಾದರೂ ನವಿಲು ಕಂಡರೆ ಅದು ಮುಂದಿನ ದಿನಗಳಲ್ಲಿ ನಿಮಗೆ ಸಂತೋಷ ಸಮೃದ್ಧಿಯನ್ನು ತರುವಂಥದ್ದು ಅಂತಲೇ ಹೇಳ್ಬಹುದು. ಹಾಗೆಯೇ ಕನಸಿನಲ್ಲಿ ನವಿಲು ನೋಡುವುದು ಬಹಳಷ್ಟು ಒಂದು ಹಣದ ವಿಷಯದಲ್ಲಿ ಒಳ್ಳೆಯದಾಗುವಂಥದ್ದು ಅಂತ ಹೇಳಬಹುದು. ಹಾಗೆಯೇ ಕಲಶ, ಕಲಶದ ಏನಾದರೂ ಕಂಡರೆ ಅದು ಕೂಡ ಒಂದು ತುಂಬಾ ಒಳ್ಳೆಯದು. ಅದು ಅಪಾರ ಸಂಪತ್ತನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟಗಳೆಲ್ಲ ತೀರು ಏನು ದೂರವಾಗುತ್ತವೆ ಮತ್ತು ಹಣಕಾಸಿನ ವಿಚಾರದಲ್ಲಿ, ಆರ್ಥಿಕ ವಿಷಯದಲ್ಲಿ ವಿಷಯದಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ತುಂಬ ಒಂದು ಮಣ್ಣಿನ ಮಡಕೆ ಕೂಡ ಕಂಡರೆ ಅದು ಕೂಡ ತುಂಬ ಅತ್ಯುತ್ತಮ ಕನಸು ಅಂತಲೇ ಹೇಳಬಹುದು. ಭೂಮಿ ಅಥವಾ ಆಸ್ತಿ, ಒಂದು ಮುಂದಿನ ಒಂದು ದಿನಗಳಲ್ಲಿ ಭೂಮಿ ಅಥವಾ ಆಸ್ತಿ ಖರೀದಿ ಮಾಡುವಂಥದ್ದು ಇದರ ಒಂದು ಸಂಕೇತ ಅಂತಲೂ ಹೇಳಬಹುದು. ದೇವಾಲಯ, ದೇವಸ್ಥಾನ ಕಂಡರೆ ಕೂಡ ಅದು ಕೂಡ ಏನು ತುಂಬ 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 ಒಳ್ಳೆಯದು, ಅದೃಷ್ಟದ ಸಂಕೇತ ಅಂತಲೇ ಹೇಳಬಹುದು. ಹಾಗೆಯೇ ದೇವರ ದರ್ಶನ ಆದಾಗ ಕೂಡ ಅದು ಕೂಡ ತುಂಬಾ, ನಾನು ಅದೇ ಹೇಳ್ತೇನಲ್ವ, ಈ ಥರ ಕನಸುಗಳು ಅಥವಾ ದೇವರ ದೇವ ದೇವರು ದೇವಸ್ಥಾನ ಹಾಗೆ ಅವರಿಗೆ ಸಂಬಂಧ ದೇವರಿಗೆ ಸಂಬಂಧಪಟ್ಟ ಕನಸುಗಳು ಬಿದ್ದರೆ ತುಂಬಾ ಎಲ್ಲ ವಿಷಯಗಳಲ್ಲಿ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳ್ಬೋದು. ದೇವರ ದರ್ಶನ ಕೂಡ ಮಾಡಿದರೆ ಅದು ಕೂಡ ತುಂಬಾ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಏನು ಸಂತೋಷಭರಿತ ಕ್ಷಣಗಳನ್ನು ಕೊಡುತ್ತವೆ ಅನ್ನೋದರ ಅರ್ಥ. ಹಾಗೆ ದುರ್ವ ಏನಾದರೂ ಕನಸಿನಲ್ಲಿ ಕಂಡರೆ ಅದು ಕೂಡ ಶೀಘ್ರದಲ್ಲೇ ಏನು ಕುಬೇರನಂತೆ ಶ್ರೀಮಂತ ಆಗುವ ಕನಸು ಅಂತಲೇ ಹೇಳ್ಬೋದು. ಧನಧಾನ್ಯಗಳು ಮತ್ತು ಒಳ್ಳೆಯ ರೀತಿಯಲ್ಲಿ ಏನ ಏನಾದರೂ ನಿಮ್ಮ ಒಂದು ಕುಟುಂಬದಲ್ಲಿ ಒಳ್ಳೆಯದಾಗುವಂಥದ್ದು ಅಂತ ಹೇಳಬಹುದು. ಇದೆಲ್ಲ ಕನಸುಗಳು ಸುಳ್ಳಲ್ಲ. ದೇವರು ದೇವರುಗಳಿಗೆ ಸಂಬಂಧಪಟ್ಟ ಯಾವುದೇ ಕನಸು ಬಿದ್ದರೂ ಕೂಡ ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲೇ ಬೀಳುವಂಥದ್ದು. ಅದು ಎಲ್ಲ ಕನಸು ಬ್ರಹ್ಮ ಮುಹೂರ್ತದಲ್ಲೇ ಬೀಳುವಂಥದ್ದು. ಇಂಥ ಕನಸುಗಳೆಲ್ಲ ಖಂಡಿತವಾಗ್ಲೂ ಅದು ಮುನ್ಸೂಚನೆ, ಅಂದರೆ ಮುಂದಿನ ಒಂದು ದಿನಗಳಲ್ಲಿ ಈ ಥರ ಒಳ್ಳೆಯದಾಗುತ್ತೆ ಅನ್ನೋ ಥರ ಮುನ್ಸೂಚನೆ ಅಂತಲೇ ಹೇಳ್ಬೋದು. ಇಂಥ ಕನಸುಗಳನ್ನು ಅಲ್ಲಗಳೆಯುವಂತಿಲ್ಲ. ಸುಮ್ಮನೆ ಇದು ಕಟ್ಟುಕತೆ ಅಥವಾ ಆ ಥರ ಈ ಥರ ಅಂತ ಹೇಳಬೇಡಿ. ಖಂಡಿತವಾಗ್ಲೂ ದೇವರು ದೇವರುಗಳಿಗೆ ಸಂಬಂಧಪಟ್ಟ ಕನಸುಗಳಾಗಿರ್ಬೋದು, ಅದು ತುಂಬಾ ಒಳ್ಳೆಯದು, ತುಂಬಾ ಒಂದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆ ಮತ್ತು ಒಳ್ಳೆಯ ದಿನಗಳನ್ನು ತರ್ತವೆ ಅನ್ನೋದು ಅಷ್ಟೇ ಸತ್ಯ ಅಂತ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.